ಅವನ ಈ ಹೊಸ ಐಡಿಯಾವನ್ನು ಚರ್ಚಿಸಲು ಬೆಂಗಳೂರಿಗೆ ಹೋಗಿದ್ದ. ಆದರೆ ಅಲ್ಲಿ ಒಂದು ಕಂಪನಿಯವರು ಅವನನ್ನು ನಿಂದಿಸಿದರು. ನೀನು ಕಸದ ಹುಡುಗ, ನಿನ್ನ ಪ್ಲಾನ್ ಕೂಡ ಕಸದಷ್ಟೇ ಕೆಟ್ಟದಾಗಿದೆ ಎಂದರು. ಆ ದಿನ ರಾಮಣ್ಣ ಅಳಲಿಲ್ಲ, ಬೇಸರ ಮಾಡಿಕೊಳ್ಳಲಿಲ್ಲ, ತನ್ನ ಧೈರ್ಯವನ್ನು ಕಳೆದುಕೊಳ್ಳಲಿಲ್ಲ, ತನ್ನ ಆತ್ಮವಿಶ್ವಾಸವನ್ನು ಕೈಬಿಡಲಿಲ್ಲ. ಬದಲಾಗಿ ತಾಯಿಗೆ ಕರೆ ಮಾಡಿದ. ಅಮ್ಮ, ಅವರು ನನ್ನನ್ನು ಕಸದ ಹುಡುಗ ಅಂತಾರೆ, ಆದರೆ ನಮಗೆ ಇಲ್ಲಿಯವರೆಗೆ ಬದುಕಲು ಸಹಾಯ ಮಾಡಿದ ಆ ಬಿಸಾಡಿದ ಕಸದಿಂದಲೇ ನಾನು ನನ್ನ ಮುಂದಿನ ಭವಿಷ್ಯವನ್ನು ಚೆನ್ನಾಗಿ ರೂಪಿಸಿ ಇಂಥ ಅಹಂಕಾರದ ಜನರ ಮುಂದೆ ಸಂಪತ್ತಿಗೆ ಸವಾಲಾಗಿ ಎದೆ ಕೊಟ್ಟು ಧೈರ್ಯವಾಗಿ ಬದುಕುವೆ ಅಮ್ಮ. ಈ ಮಾತನ್ನು ಕೇಳಿದ ಅಮ್ಮ ಹೇಳ್ತಾಳೆ, ಈ ನಿನ್ನ ಕುಂದದ ಆತ್ಮವಿಶ್ವಾಸವೇ ನಿನ್ನ ಸಂಪತ್ತಿಗೆ ಸವಾಲ್ ಎಂಬ ಈ ನಿನ್ನ ಗುರಿಯನ್ನು ಮುಟ್ಟುವ ದಾರಿಯ ದಾರಿ ದೀಪವಾಗಲಿ ಮಗನೇ.